ಫ್ರೆಂಡ್ಸ್, ಎಲ್ಲರಿಗೂ ಶುಭ ಸಂಜೆ. ನೋಡಿ, ಇವತ್ತು ನಾವು ರಾಮರಾಜ್ ಕಾಟನ್ಗೆ ಹೋಗಿದ್ವಿ. ಸೊ ಇಲ್ಲೇ ನಿಯರ್ ಬೈ ನಮ್ಮ ಮನೆ ಹತ್ರ ಇರೋದು. ಸೊ ಹೋಗಿದ್ವಲ್ಲ, ಅಲ್ಲಿ ನಾಳೆ ಪೂಜೆಗೆ ಮೂರ್ತಿಯವರ ಅಪ್ಪಗೆ ಮತ್ತು ತಂದೆಗೆ ತಾತಾಗೆ ಬಟ್ಟೆ ತಂದಿದ್ದೀವಿ ಧೂಪ ಹಾಕೋಕ್ಕೆ. ಸೊ ಏನೇನಿದೆ ನೋಡೋಣ ಬನ್ನಿ. ಸೊ ಇದು ಬಂದು ಮೂರ್ತಿಯವರ ಅಜ್ಜಿಗೆ ಸೀರೆ ತಂದಿರೋದು. ಇವಾಗ pitrupaksha ಸ್ಟಾರ್ಟ್ ಆಗಿದೆಯಲ್ಲ, ಅದಕ್ಕೆ ಅವರಿಗೆ ಸೀರೆ ತಂದಿರೋದು. ಶರ್ಟು, ಪಂಚೆ, ಟವಲು ಇಷ್ಟಿದೆ. ಇದು ಪಂಚೆ ತಗೊಂಡಿದ್ದಾರೆ, ರಾಮರಾಜ್ ಕಾಟನ್ ಪಂಚೆ ಅವರ ತಾತಾಗೆ. ಇದು ಟವಲ್ ತಗೊಂಡಿದ್ದಾರೆ ಅವರ ತಾತಾಗೆ ಸಾಂಬ್ರಾಣಿ ಹಾಕೋಕ್ಕೆ. ಇದು ಶರ್ಟ್ ಪೀಸ್ ತೊಗೊಂಡಿದ್ದಾರೆ ಅವರ ಅಪ್ಪಗೆ, ಅಂದರೆ ನಮ್ಮ ಮಾವನವರಿಗೆ. ಸೊ ಇಷ್ಟು ನಾಳೆ ಸಾಂಬ್ರಾಣಿ ಹಾಕೋಕ್ಕೆ ತೊಗೊಂಡಿರೋದು. ಇವಾಗ pitrupaksha ನಡೀತಾ ಇದೆಯಲ್ಲ, ಅದಕ್ಕೋಸ್ಕರ ಇದು ಪಿತೃಗಳಿಗೋಸ್ಕರ ಖರೀದಿ ಮಾಡಿದಂಥ ಬಟ್ಟೆಗಳು. ತದನಂತರ ಇದು ತಗೊಂಡಿದ್ದು ಮೂರ್ತಿಯವರ ಅಜ್ಜಿಗೆ ಸೀರೆ ತಗೊಂಡಿದ್ದು. ಇದು ಅವರ ಅಜ್ಜಿಗೆ ನಾಳೆ ಸಾಂಬ್ರಾಣಿ ಇಕ್ಕಿ, ಫೋಟೋ ಇಕ್ಕಿ ಸಾಂಬ್ರಾಣಿ ಹಾಕೋಕ್ಕೆ. ಸೊ ನೋಡಿ, ಇಷ್ಟು ಬಟ್ಟೆ ನಾಳೆ ಖರೀದಿ ಮಾಡಿದ್ದು. ನಮ್ಮ ಅತ್ತೆ ಮನೇಲಿ ಈ ಸತಿ ಸಾಂಬ್ರಾಣಿ ಹಾಕ್ತಾ ಇರೋದು, ಅದಕ್ಕೆ ಬಟ್ಟೆ ಎಲ್ಲ ಇವತ್ತೇ ಶನಿವಾರ ಖರೀದಿ ಮಾಡಿಬಿಟ್ವಿ. ಯಾಕಂದರೆ ನಾಳೆನೇ ಒಂದೇ ದಿವಸ ಆಗಲ್ಲ. ಮತ್ತು ನೆಕ್ಸ್ಟು ಮಹಾಲಯ ಅಮಾವಾಸ್ಯೆ ಭಾನುವಾರ ಇದೆ. ಭಾನುವಾರ ನಮ್ಮ ಮನೇಲಿ ಸೀತಿ ಅಮಾವಾಸ್ಯೆ ದಿವಸ ಸ್ವೀಟು ತಿನ್ನಲ್ಲ, ಖಾರ ನಾನ್ ವೆಜ್ ತಿನ್ನಲ್ಲ. ಅದಕ್ಕೋಸ್ಕರ ನಾಳೆನೇ pitrupaksha ಯಾವಾಗ ಸ್ಟಾರ್ಟ್ ಆಯಿತು, ಮಹಾಲಯ ಅಮಾವಾಸ್ಯೆವರೆಗೂ ಹಾಕ್ಕೋಬೋದು ಪಿತೃಗಳಿಗೆ. ಅದಕ್ಕೋಸ್ಕರ ನಾವು ಬಟ್ಟೆ ಖರೀದಿ ಮಾಡಿದ್ವಿ. ಇನ್ನು ನಾಳೆ ಅಡುಗೆಗೆಲ್ಲ ನಾಳೆ ನಾನ್ ವೆಜ್ ಅಲ್ವಾ, ಚಿಕನ್ನು ಮಟನು ತೊಗೊಂಡು ಬರ್ತಾರೆ. ಆಮೇಲೆ ಎಲ್ಲ ನಾಳೆ ಎಲ್ಲ ಅಡುಗೆ ಎಲ್ಲ ಮಾಡಿ ಅವ್ರು ತಿನ್ನೋದೆಲ್ಲ ಮಾಡಿ ಇಟ್ಟು ಪೂಜೆ ಮಾಡಿ ಎಡೆ ಹಾಕೋದು. ಸೊ ದಯವಿಟ್ಟು ಎಲ್ಲರೂ ಪಿತೃ ಕಾರ್ಯನ ದಯವಿಟ್ಟು ಮಾಡಿ, ನಿಮ್ಮ ಕೈಲಾದಷ್ಟು ಅಟ್ಲೀಸ್ಟ್ ಒಂದು ಅವ್ರು ಏನು ತಿಂತಾರೋ ಅದನ್ನು ಮಾಡಿ ಇಟ್ಬಿಟ್ಟು ಅವ್ರಿಗೊಂದು ಫೋಟೋಗೊಂದು ಪೂಜೆ ಮಾಡಿ ಒಂದು ಕಾಗೆ ಇಡಿ, ಅವ್ರಿಗೆ ಸಂತೋಷ ಆಗುತ್ತೆ. ಎಷ್ಟೋ ಜನ ನೋಡಿದ್ದೀನಿ, ಅಯ್ಯೋ ನಮ್ಮಪ್ಪ ನಮಗೇನು ಮಾಡಿದ್ದಾನೆ, ನಾವೇಕೆ ಅವ್ರಿಗೆ ಹಾಕಬೇಕು ಅನ್ನೋ ಒಂದು ಕೇರ್ಲೆಸ್ ಇರ್ತಾರೆ. ದಯವಿಟ್ಟು ದೇವ್ರ ಕಾರ್ಯಗಳ್ನ ಮಿಸ್ ಮಾಡಿದ್ರು, ದೇವರ ಎಷ್ಟೋ ವ್ರತಗಳು ಅಥವಾ ಪೂಜೆಗಳು ಮಿಸ್ ಮಾಡಿದ್ರು ಪಿತೃ ಕಾರ್ಯಗಳನ್ನ ನಾವು ತಪ್ಪಿಸ್ಬಾರ್ದಂತೆ. ಈ ಥರ pitrupakshaದಲ್ಲಿ ನಾವು ನಮ್ಮ ಪೂರ್ವಿಕರಿಗೆ ಒಂದು ಸಾಂಬ್ರಾಣಿ ಹಾಕಿದ್ರೆ ತುಂಬ ನಮಗೆ ಒಳ್ಳೆಯದು. ಅದರ ದುಪ್ಪಟ್ಟು ನಾವು ಯಶಸ್ಸನ್ನು ಕಾಣ್ತೀವಿ. ನನಗೆ ಇದರ ಅನುಭವ ಆಗಿದೆ. ಹೋದ ವರ್ಷ ನಾವು ಹಾಕಿದ್ದು ಮೂರ್ತಿಯವರು ಅವ್ರ ಅಜ್ಜಿ ತೀರೋದಾಗಿಂದ ಮೂರ್ತಿಯವರೇ ಮಾಡ್ಕೊಂಡು ಬರ್ತಾಯಿದ್ದಾರೆ. ಸೊ ಅವ್ರನ್ನ ನಮಗಂತೂ ಇದ್ರ ತುಂಬ ನಮ್ಮನ್ನು ಅವರು ಹರಸ್ತಾ ಇದ್ದಾರೆ ಅಂತ ನನಗೊಂದು ತುಂಬ ಒಂದು ಪಾಸಿಟಿವ್ ಫೀಲ್ ಆಗಿದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರು ಕೂಡ ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಪಿತೃ ಕಾರ್ಯ ಮಾಡೋದನ್ನು ಮರಿಬೇಡಿ. ಅವರು ನಮಗೆ ಜನ್ಮ ಕೊಟ್ಟಿದ್ದಾರಲ್ಲ, ನಮಗಿಷ್ಟು ಅವ್ರ ಹೆಸ್ರು ಹೇಳ್ಕೊತೀವಲ್ಲ ನಾವು ಇಂಥವ್ರ ಮಕ್ಕಳು ಇಂಥವ್ರ ಮೊಮ್ಮಕ್ಕಳು ಅಂತ. ಸೊ ಅವ್ರಿಗೊಂದಿಷ್ಟು ನಾವು ನಮ್ಮ ಕೈಲಾಗಿದ್ದು ಒಂದು ಕಡ್ಡಿ ಹಚ್ಚಿ ಎಷ್ಟು ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನೀವು ಪಿತೃ ಕಾರ್ಯ ಮಾಡೋಕ್ಕೆ ಸಹಾಯ ಇದು ಮಾಡಿ. ಸೊ ಒಂದು ತುತ್ತು ಅವ್ರಿಗೆ ಒಂದು ಫೋಟೋ ಮುಂದೆ ಇಟ್ಟು ಅವ್ರಿಗೊಂದು ಒಂದು ಮೊಸರನ್ನ ಇಟ್ಟು ಮಾಡಿದ್ರೂ ಅವ್ರಿಗೆ ತುಂಬ ಶ್ರೇಷ್ಠ ಅಂತ ಹೇಳ್ತಾಯಿದ್ದೀನಿ. ಯಾಕಂದರೆ ನಾನು ನೋಡಿದ್ದೀನಿ ತುಂಬ ಜನ ನಮ್ಮ ರಿಲೇಟಿವ್ಸಲ್ಲೇ ಮಾಡಲ್ಲ, ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೊಂದು, ಯಾರೂ ಕೂಡ ಪಿತೃಪಕ್ಷದಲ್ಲಿ ನಮಗೆ ಅಂತ ಅಂದರೆ ಇವಾಗ ದಸರಾ ಬರ್ತಾಯಿದೆ, ಬಟ್ಟೆಗಳು ತೊಗೋಬೇಕು, ಅದೆಲ್ಲ ತೊಗೋಬಾರ್ದು. ಇವಾಗ ಒಳ್ಳೆ ನಮಗೆ ಅಂತ ನಾವೇನೂ ಖರೀದಿ ಮಾಡ್ತೀವಿ. ಈ ಒಂದು 15 ದಿವಸ ಬರೀ ಪಿತೃಗಳಿಗೋಸ್ಕರ ನಾವು ಅವರ ನೆನಪಲ್ಲಿ ಅವರಿಗೋಸ್ಕರ ನಾವು ಖರೀದಿ ಮಾಡಿದ್ದೀವಿ. ಸೊ ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆನಾ? ಎಲ್ಲರಿಗೂ ನಾಳೆ ಸಿಗ್ತೀನಿ, ಬಾಯ್. ಎಲ್ಲರಿಗೂ ಶನಿವಾರದ ಶುಭಾಶಯಗಳು. ನಾಳೆ ನಮ್ಮ ಅತ್ತೆ ಮನೇಲಿ ಏನೇನು ಮಾಡ್ತಾರೆ ಗೊತ್ತಿಲ್ಲ ಅಡುಗೆ. ಸೊ ನಾನು ಅಲ್ಲೋಗಿ ಬೆಳಗ್ಗೆ ನೋಡ್ತೀನಿ ಏನೇನು ಮಾಡಬೇಕು ಅಂತ, ನಾನು ಹೋಗಬೇಕು. ಸೊ ನಮ್ಮ ಕರ್ತವ್ಯ ಅದು, ನಮ್ಮ ಒಂದು ಪುಣ್ಯ. ನಾವು ನಮ್ಮ ಈ ಮೂರ್ತಿಯವರ ಅಪ್ಪನ್ನೇ ನನ್ನ ತಂದೆ ಎಂದು ಭಾವಿಸಿ ನಾನು ಅವ್ರಿಗೊಂದು ಸಾಂಬ್ರಾಣಿ ಕೂಡ ಅವರ ಹೆಸರಲ್ಲಿ ನಾನು ಹಾಕೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನ್ನ ತಂದೆಗೆ ನಾನು ಸಾಂಬ್ರಾಣಿ ಹಾಕೋ ಅದೃಷ್ಟ ನನಗೆ ಇಲ್ಲ. ಅದಕ್ಕೋಸ್ಕರ ನಾನು, ಯಾಕಂದರೆ ನನ್ನ ತಮ್ಮ ಇದ್ದಾರೆ, ಅದಕ್ಕೋಸ್ಕರ ನಾನು ನನ್ನ ಹೆಣ್ಮಕ್ಳು ಗಂಡು ಮಕ್ಳು ಇರುವಾಗ ಹೆಣ್ಮಕ್ಳು ಹಾಕ್ಬಾರ್ದು ಅಂತಾರೆ. ಒಳ್ಳೆಯದಾದರೂ ನಾವು ಒಳ್ಳೇದು ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಕೆಟ್ಟದ್ದು ಹಾಕ್ಬಾರ್ದು ಅಂತ ನಾನು ಆ ಥರ ಹಾಕಲ್ಲ. ಸೊ ನನಗೇನೋ ಒಂದು ಯಾರಾದರೂ ಹೇಳಿಬಿಟ್ರೆ ಹೌದಾ ಹಿಂಗಾಗುತ್ತಾ, ಆಮೇಲೆ ಏನಾದರೂ ಆಗಿಬಿಟ್ರೆ ಅದೇ ಯೋಚನೆಯಲ್ಲಿ ಇರ್ತೀನಿ, ನಾನು ಹಾಕಿದ್ದಕ್ಕೆ ಹಿಂಗಾಯ್ತಾ ಹಂಗಾಯ್ತಾ ಅಂತ. ಅದಕ್ಕೋಸ್ಕರ ನಾನು ಮಹಾಲಯ ಅಮಾವಾಸ್ಯೆ ದಿವಸ ಮಾತ್ರ ನಮ್ಮ ತಂದೆಗೆ ಒಂದು ಹೂವು ಇಟ್ಟು ಪೂಜೆ ಮಾಡ್ಕೊತೀನಿ ಅಷ್ಟೇ, ಬೇರೆ ಏನೂ ನಾನು ಮಾಡೋಕ್ಕೋಗಲ್ಲ. ನನ್ನ ತಮ್ಮ ಎಲ್ಲ ಮಾಡ್ತಾರೆ. ನೋಡೋಣ, ನಾವು ಪಿತೃ ಕಾರ್ಯದಲ್ಲಿ ಪಾಲ್ಗೊಳ್ಳೋದು ನಮ್ಮ ಅದೃಷ್ಟ ಅಂತ ಭಾವಿಸ್ತೀನಿ. ಸೊ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪಿತೃ ಕಾರ್ಯ ಪೂರ್ವಿಕರ ನೆನೆಸ್ಕೊಂಡು ನಮ್ಮ ಒಂದು ಏನೋ ಅವ್ರಿಗೆ ಪೂಜೆ ಮಾಡೋದು, ಧೂಪ ಹಾಕೋದು, ಸಾಂಬ್ರಾಣಿ ಹಾಕೋದನ್ನ ಮರಿಬೇಡಿ ಯಾರೂ. ಯಾಕಂದರೆ ಅವ್ರು ಏನೂ ಕೊಟ್ಟಿಲ್ಲ ಅಂದರೆ ನಮಗೆ ಜನ್ಮ ಕೊಟ್ಟಿದ್ದಾರಲ್ಲ, ನಾವು ಅವ್ರ ಇನ್ಶಿಲ್ ಹೇಳ್ತೀವಲ್ಲ, ನಾವು ಇಂಥವ್ರ ಮಕ್ಕಳು, ನನ್ನ ಹೆಸರು, ನನ್ನ ಇನ್ಶಿಲ್ ಹೀಗಿದೆ, ಎಸ್ ಶಶಿಕಲಾ ಎಸ್ ಅಂತ. ಮೂರ್ತಿಯವರು ಅಷ್ಟೇ, ಮೂರ್ತಿ ಬಾಬು ಅಂತ ಹೇಳ್ತಾರೆ. ಸೊ ಆ ಥರ ನಮಗೊಂದು ಇನ್ಶಿಲ್ ಅನ್ನೋದು ಇದ್ದರೆ ಅದು ನಮ್ಮ ತಂದೆಯಿಂದ ಬಂದಿರೋದು ಅಂತ ನಾವು ಎಷ್ಟು ಭಾವಿಸ್ತೀನಿ. ಮತ್ತು ಸಮಾಜದಲ್ಲೂ ನಮಗೆ ಇಂಥವ್ರ ಮಕ್ಕಳು ಅನ್ನೋದು ನಾವು ದೇಶ ನಮ್ಮ ಒಂದು ಉಡುಗೊರೆ ಅಂತ ನಾವು ಹೇಳ್ಬೋದು. ಸೊ ನನಗೆ ಪಿತೃ ಬಗ್ಗೆ ಅಷ್ಟು ಗೊತ್ತಿಲ್ಲ ಅಂದರೂ ವರ್ಷ ವರ್ಷ ಮಾತ್ರ ಅವ್ರಿಗೆ ಸಾಂಬ್ರಾಣಿ ಹಾಕೋದು ನಾನು ಯಾವತ್ತೂ ಮರೆತಿಲ್ಲ, ಮುಂದೆನೂ ಮರೆಯಲ್ಲ. ಸೊ ನಾವು ಮಾಡ್ತಾಯಿದ್ರೆ ನಮ್ಮ ಮಕ್ಕಳು ಕೂಡ ಮುಂದಿನ ಪೀಳಿಗೆ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ನನ್ನ ಒಂದು ಭಾವ. ಮತ್ತು ದೊಡ್ಡವರು ಹೇಳಿದ್ದಾರೆ, ದೇವರ ವ್ರತ ಪೂಜೆ ಎಲ್ಲ ಮರೆತ್ರೂ, ದೇವ್ರ ಕೆಲಸ ಒಂದು ಮರೆತರೂ ಪರವಾಗಿಲ್ಲ, ಅದು ದೇವ್ರ ಕಾರ್ಯ ಮರೆತ್ರೂ ಪಿತೃಗಳ ಕಾರ್ಯ ನಾವು ಮರಿಬಾರ್ದು ಅಂತ. ನಮ್ಮ ಬುನಾದಿ, ನಮ್ಮ ತಳಪಾದಿನೇ ನಮ್ಮ ಪಿತೃಗಳು ಅಂತ ನಾವು ಭಾವಿಸ್ಬೇಕು ಅಂತ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಎಲ್ಲರಿಗೂ ಮತ್ತೊಮ್ಮೆ ಶುಭ ಶನಿವಾರ, ಎಲ್ಲರಿಗೂ ಹ್ಯಾಪಿ ವೀಕೆಂಡ್.